ಪ್ರತಿದಿನ ಸಿಗುವಂಥ ಜನ ನನಗೆ ಎಂಥವ್ರು ಸಿಗ್ತಾರೆ ಅಂತ ಅವ್ರು ನನ್ನ ಹಣೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಬಂದ್ಬಿಟ್ಟಿದ್ದೀನಿ. ಬಟ್ ಇದರಲ್ಲಿ ಒಂದು ಚಾಲೆಂಜಾಗಿ ತೊಗೊಂಡು, ಸೊ ಓವರ್ ಆಲ್ ಫ್ರಮ್ first ಲಾಸ್ಟ್ವರೆಗೂ sir ಒಂದು ಅದ್ಭುತವಾದ ನನಗೆ ಕ್ಯಾರೆಕ್ಟರ್ ಕೊಟ್ಟಿದೆ ಸರ್, ಕೊಕ್ಕರೆ ಅನ್ನೋ ಒಂದು ಕ್ಯಾರೆಕ್ಟರ್.
ಇಡೀ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ನು ತುಂಬ ಚೆನ್ನಾಗಿ ದುಡಿಸ್ಕೊಂಡಿದ್ದಾರೆ.
ಹ್ಞೂ
ಸೊ ಆಮೇಲೆ ಆ ಕಾಂಬಿನೇಷನು ನನಗೆ ಇಷ್ಟ ಆಯಿತು ಸರ್. ಜೊತೆಗೆ ಅವರು ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಂದು ಒಂದು ಕಾಂಬಿನೇಷನ್ ಹಾಕಿದ್ರಿಂದ ಅದೊಂದು ಸ್ಟಾರ್ಟಿಂಗ್ ಭಯನೂ ಇತ್ತು ಹೇಗೆ ಮಾಡೋದು ಅಂತ.
ಹ್ಞೂ
ಸಿನಿಮಾದ first half the first scene ಆಗಿರ್ಬೋದು, ಇಂಟರ್ವೆಲ್ ಸೀನ್ ಆಗಿರ್ಬೋದು, ಇವು ನನ್ನ ನಾನು ಸಿನಿಮಾಗೆ ಮುಂಚೆನೇ ಒಂದು ವಾರದ ಮುಂಚೆನೇ ನಾನು ಬಿಡ್ತೀನಿ ಜನಗಳಿಗೆ.
ಅಂಬರೀಷ್, ಈ ಪರಿಸ್ಥಿತಿಯಲ್ಲಿ ನಿಮ್ಮ ಮಾರ್ಕೆಟಿನ ಇದು ಹೇಗಿದೆ? ಈಗ ಹತ್ತೊಂಬತ್ತಕ್ಕೆ ಬರ್ತಾ ಇದ್ದೀರಿ, ಯಾವ ರೀತಿಯ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಏನು ಮಾಡ್ತಾ ಇದ್ದೀರಿ ಏನು ಕತೆ?
ಮಾರ್ಕೆಟಿಂಗ್ ಸ್ಟ್ರಾಟಜಿ ಅಂದರೆ ಯೂಶ್ವಲಾಗಿ ಸಿನಿಮಾಗೆ ಏನು ಮಾಡಬೇಕು ಅದೆಲ್ಲ ಮಾಡ್ತಿದ್ದೀವಿ ಸರ್. ಡಿಜಿಟಲ್ ಮಾರ್ಕೆಟಿಂಗ್ ಆಗಲಿ ಇದು ಎಲ್ಲ ಮಾಡ್ತಿದ್ವಿ. ಅದ್ರ ಜೊತೆ ಸಿನಿಮಾದ ಇನ್ವಿಟೇಷನ್ ಅಂತ ಏನು ಟ್ರೈಲರ್ ಆಗಲಿ ಸಾಂಗ್ಸ್ ಆಗಲಿ ತುಂಬ ಡಿಫ್ರೆಂಟ್ ಆಗಿದೆ. ಯಾಕಂದರೆ ಫಸ್ಟ್ ಸಾಂಗ್ ವಾಸುಕಿ ವೈಭವ್ ಹಾಡಿದ್ದಾರೆ, ಹಾಂ, ಆಮೇಲೆ ನಮ್ಮ ಅದಿತಿ ಸಾಗರ್ ಆಡಿದ್ದಾರೆ, ಪಂಚಮ್ ಜೀವ ಆಡಿದ್ದಾರೆ.
ಹ್ಞೂ ನೋಡಿದೆ ನಾನು.
ಮೂರು ಸಾಂಗು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಸಂಗೀತ ಈ ಸಿನಿಮಾದ ಭಾಳ ದೊಡ್ಡ ಶಕ್ತಿಯ
ದೊಡ್ಡ ಶಕ್ತಿ ಇದೆ ಸಂಗೀತ ಕೂಡ. ಅದ್ರ ಜೊತೆ ಸಿನಿಮಾದ ಸ್ಕ್ರೀನ್ ಪ್ಲೇ ಕೂಡ ಒಂದು ಅಂದರೆ ನಮ್ಮದು ಇನ್ವಿಟೇಷನು. ಅದ್ರ ಜೊತೆ ನಮ್ಮದು ಪ್ರೊಡಕ್ಷನ್ ಹೌಸ್ ಇದೆಯಲ್ಲ, ಪ್ರೊಡಕ್ಷನ್ ಹೌಸ್ದು ಒಂದು ಸ್ಟ್ರೆಂತ್ ಚೆನ್ನಾಗಿದೆ. ಅಂದರೆ ನಾವು ಸಿನಿಮಾನ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾನ ಹೇಗೆಲ್ಲ ರೀಚ್ ಮಾಡಬೇಕು, ಅದು ವೇ ಏನೇನಿದೆಯೋ, ದಾರಿಗಳು ಏನೇನಿದೆಯೋ ಅದೆಲ್ಲ ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ವಿ. ಅದ್ರ ಜೊತೆ ಟ್ರೈಲರ್ ಟ್ರೈಲರ್ ಲಾಂಚ್ ದಿನ ನಾವು ಅಂದರೆ ಇದು ಗೊತ್ತಿಲ್ಲ, ಅಂದರೆ ಫೋರ್ತ್ ಆದಮೇಲೆ ರಿಲೀಸ್ ಆಗ್ಬೋದು ಅನಿಸುತ್ತೆ, ಆವಾಗ ಟ್ರೈಲರ್ ಲಾಂಚ್ ಆಗಿರುತ್ತೆ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಒಂದು ಹೊಸ ಸ್ಟ್ರಾಟ ಸ್ಟ್ರಾಟಜಿ ಇದೆ ನಮ್ಮದು ಆ್ಯಕ್ಚುಲಿ.
ಓಕೆ,
ಏನಕ್ಕೆ ಅಂದರೆ ನಾವು ಸಿನಿಮಾದ ಇನ್ವಿಟೇಷನ್ ಅಂತ ಏನು ಇರುತ್ತೋ ಅದರ ಫಸ್ಟ್ ಸೀನ್, ಸಿನಿಮಾದ first half the first scene ಆಗಿರ್ಬೋದು, ಇಂಟರ್ವೆಲ್ ಸೀನ್ ಆಗಿರ್ಬೋದು, ಇವು ನನ್ನ ನಾನು ಸಿನಿಮಾಗೆ ಮುಂಚೆನೇ ಒಂದು ವಾರದ ಮುಂಚೆನೇ ನಾನು ಬಿಡ್ತೀನಿ ಜನಗಳಿಗೆ. ಯಾಕೆ ಬಿಡ್ತೀನಿ ಅಂತಂದರೆ, ಸಿ ಒಂದು ಏನಂದರೆ ಸಿನಿಮಾ ಟ್ರೈಲರ್ ನೋಡಿದಾದ್ಮೇಲೆ ಓಪ್ನಿಂಗ್ ಹೆಂಗಿರುತ್ತೆ ಅಥವಾ ಇಂಟರ್ವಲ್ ಹೆಂಗಿರುತ್ತೆ ಅನ್ನೋದು ಕನ್ಫ್ಯೂಷನ್ ಬೇಡ. ಓಕೆ, ಬಿಗಿನಿಂಗೇ ಅಂದರೆ ಫಸ್ಟ್ ಸೀನ್ ನೋಡಿ ಏನೋ ಹಿಂಗಿದೆ, ಇಂಟರ್ವಲ್ ಸೀನ್ ಹಿಂಗಿದೆ, ಅದು ನಾನು ಸೋಷಿಯಲ್ ಮೀಡಿಯಾಗೆ ಬಿಡ್ತೀನಿ, ಧೈರ್ಯ ಇದೆ, ಓಕೆ ಬಿಡ್ತೀನಿ ನಾನು, ಓಕೆ ಡೈರೆಕ್ಟಾಗಿ ಸೋಷಿಯಲ್ ಮೀಡಿಯಾಗೆ ಬಿಡ್ತೀನಿ.
ನಿಮ್ಗೆ ಆ ಧೈರ್ಯ ಇದೆ.
ಆ ಒಂದು ಎರಡು ಪಾರ್ಟನ್ನು. ಮತ್ತು ಅದು ಮಾರ್ಕೆಟಿಂಗ್ ಸ್ಟ್ರಾಟಜಿ ಹೇಗೆ ಅಂತಂದರೆ, ಸಿ ನೀವು ಇಂಟರ್ವಲ್ ಅಥವಾ ಟಿಕೆಟ್ ತೊಗೊಂಡು ಲೇಟ್ ಆಗ್ಬೋದಾ ಥಿಯೇಟ್ರ್ ಒಳಗಡೆ ಬರೋಷ್ಟರಲ್ಲಿ, ಫಸ್ಟ್ ಸೀನ್ ಮಿಸ್ ಆಯಿತು ಅನ್ನೋ ಒಂದು ತ ಇದು ತಲೆಬಿಸಿನೂ ಇಲ್ಲ. ಮಿಸ್ ಆದರೂ ಕೂಡ ನೀವು ನನ್ನ ಸೀನ್ ಬಿಟ್ಟೇ ಬಿಟ್ಟಿದ್ದೀನಿ, ನೀವು ನೋಡಿ ಓಪನಿಂಗ್ ಒಂದು ಸೀನ್ ಚೆನ್ನಾಗಿದೆ ಅಂತಂದರೆ, ನೀವು ಓಪನಿಂಗ್ ಸಿನಿಮಾ ಟೇಕಪ್ ಚೆನ್ನಾಗಿದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ಚೆನ್ನಾಗಿದೆ ಅಂತ. ಓಕೆ, ಇಂಟರ್ವಲ್ ಯಾವಾಗಲೂ ಇಂಟರ್ವಲ್ ಆದಮೇಲೆ ಇಂಟರ್ವಲ್ ಫಸ್ಟ್ ಸೀನು ಏನು ಅನ್ನೋದು ಕ್ಯೂರಿಯಾಸಿಟಿ ಬಿಲ್ಡ್ ಆಗಿದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಓಕೆ ಏನೋ ಇದೆ ಈ ವಿಷಯ ಅಂತ ನಾನು ಅದು ಧೈರ್ಯ ಇದೆ. ಓಕೆ,
ಈ ಹಳ ಹಳಬರು ಹೊಸಬರು ಹೊಸ ಹುಡುಗ ಅಂದರೆ ಅವನ ಎರಡನೇ ಸಿನಿಮಾ, ಈ ಥರದ ಕಾಂಬಿನೇಷನ್ನು ಎಷ್ಟರ ಮಟ್ಟಿಗೆ ಕೆಲಸ ಮಾಡಿತ್ತು ನಿಮಗೆ?
ಸಿ ನಟನೆ ವಿಚಾರದಲ್ಲಿ
ಪ್ರತಿ ಪಾತ್ರಕ್ಕೂ ಅದರದೇ ಆದಂಥ ಒಂದು ಐಡೆಂಟಿಟಿ ಇದೆಯಾ?
Hundred percent sir. C ಹೊಸಬ್ರು ಅಂತ ಎಲ್ಲೂ ನಾನು ಕಂಡು ಬರಲಿಲ್ಲ. ಯಾಕಂದರೆ ಈ ಪಾತ್ರ, ಯಾಕಂದರೆ ಟ್ರೈನಿಂಗ್ ಚೆನ್ನಾಗಾಗಿತ್ತು, ಬ್ಯಾಕ್ ಎಂಡ್ ಬಂದಿರೋ ಕ್ಯಾರೆಕ್ಟರ್ ಹಾಗೇ ಇತ್ತು. ಆಮೇಲೆ ಎಲ್ಲ ಪಾತ್ರವರ್ಗನೂ ಏನಿದೆಯಾರಲ್ಲ ಅವರು ಥಿಯೇಟ್ರ್ ಬ್ಯಾಕ್ಗ್ರೌಂಡು ಮತ್ತು ಎಕ್ಸ್ಪೀರಿಯನ್ಸ್ಡ್ ಸರ್. ಅವ್ರಿಗೆ ನನ್ನ ಪಾತ್ರನ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಅವ್ರು ಇನ್ವಾಲ್ವ್ ಆಗಿಬಿಟ್ಟಿದ್ರು. ಓಕೆ, ಈ ಪಾತ್ರ ನಾನು ಹೀಗೆ ತೊಗೊಂಡು ಹೋಗಬೇಕು ಅಂತ. ಆಮೇಲೆ ಅವ್ರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಕ್ರಿಯೇಟ್ ಆಯಿತು. ಯಾಕಂದರೆ ಸೇಮ್ ಏಜ್ ಕ್ಯಾಟಗರಿ ಇವರೆಲ್ಲ ಟೀಮ್ ಎಲ್ಲ ಇರುವಂಥವ್ರು. ರವಿಶಂಕರ್ ಸಾರು, Gopalakrishna Deshpande sir, G G sir ಆಗಿರ್ಬೋದು, ಆಮೇಲೆ ಸುಧೀರ್ ಸರ್ ಆಗಿರ್ಬೋದು, ಸಲ್ಮಾನ್ ಅವ್ರು ಆಗಿರ್ಬೋದು, ಇವ್ರು ಎಲ್ರದ್ದು ಕೂಡ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟಿಂಗ್. ಅಂದರೆ ಒಬ್ರಿಗೊಬ್ರು ಕಾಂಪಿಟೇಷನ್ ಕೊಡ್ಬೋದು. ಅಂದರೆ ನೀವು ಏನೋ ಒಂದು ಒಳ್ಳೆ ಪರ್ಫಾರ್ಮ್.
ನೀವು ಎಲ್ಲ ಎಲ್ಲ ಈ ಥರದ ಒಳ್ಳೆ ಪ್ರತಿಭಾವಂತರ ಒಂದು ಕೂಟ ಇದೆ ಇಲ್ಲಿ, ಅವರನ್ನು ಚೆನ್ನಾಗಿ ದುಡಿಸ್ಕೊಂಡಿದ್ದೀರಿ.
ಹೌದು, Hundred percent sir. ನಾನು ನಾನು ಸಿನಿಮಾ ನೋಡಬೇಕಾದ್ರೆ ಮತ್ತು ಬೇರೆಯವ್ರ ಸಿನಿಮಾ ನೋಡಿದಾಗಲೂ ಕೂಡ ಸುಧೀರ್ ಸರ್ಗೆ ಹೇಳಿರೋದು, ಈಗ ನೀವು ಒಂದು ಪ್ರಶ್ನೆ ಕೇಳಿದ್ರಿ ಬಳಸ್ಕೊಂಡಿದಾರ ಇವರನ್ನ ಅಂತ, ಹಂಡ್ರೆಡ್ ಪರ್ಸೆಂಟ್ ಇವರನ್ನ ದುಡ್ಸ್ಕೊಂಡಿದ್ವಿ ಸರ್, ಬಳಸ್ಕೊಂಡಿಲ್ಲ, ದುಡ್ಸ್ಕೊಂಡಿದ್ವಿ.
ಹೌದು, ಎಲ್ಲ ಬಳಸ್ಕೊಳ್ತಾರೆ, ದುಡಿಸ್ಕೊಳ್ಳೋದಿಲ್ಲ ಅನ್ನೋದೇ ಅವ್ರ ಸಮಸ್ಯೆ.
ಓಕೆ, ಇಲ್ಲ, ನಾವು ದುಡ್ಸ್ಕೊಂಡಿದ್ದೀವಿ, ಬಳಸ್ಕೊಂಡಿಲ್ಲ ಸರ್. ಅವ್ರನ್ನ ಯಾವುದೇ ರೀತಿಯಲ್ಲೂ ಕೂಡ ಸಿನಿಮಾಲ್ಲಿ ಬಳಸ್ಕೊಂಡಿಲ್ಲ, ದುಡ್ಸ್ಕೊಂಡಿದ್ದೀವಿ. ಯಾಕಂದರೆ ಸಿನಿಮಾದ ರೆಕಗ್ನೈಸೇಷನ್ ಈಗ ಏನಿದೆಯೋ, ಈಗ ಪ್ರೆಸೆಂಟ್ ಕಾಕ್ರೋಚ್ ಸುಧಿ ಅನ್ನೋ ಒಂದು ಪಾತ್ರ ಏನಿದೆಯೋ ಹಂಡ್ರೆಡ್ ಪರ್ಸೆಂಟ್ ಅದು ಜನ ಕರಿಬೋದು, ಸ್ನೇಕ್ ಸೀನಾ ಅಂತ ಕರಿಬೋದು. ಅವ್ರು ಕೊಕ್ಕರೆ ಕಾಳು ಅಂತ ಒಂದು ಕ್ಯಾರೆಕ್ಟ್ರು, ಯಾಕಂದರೆ ಆ ಐಡೆಂಟಿಟಿ ಅಂತ ಕೇಳಿದ್ರಲ್ಲ, ಅಂದರೆ ಪಾತ್ರಗಳದ್ದು ಕಾಳು ಅಂತ ಕ್ಯಾರೆಕ್ಟ್ರು, ಕಾಳು ಮತ್ತು ಕೊಕ್ಕರೆ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಸಲ್ಮಾನ್ ಕ್ಯಾರೆಕ್ಟ್ರು, ಇವೆರಡು ಕಾಂಬಿನೇಷನ್ನಲ್ಲಿದೆ.
ಗೊತ್ತಾಯ್ತು,
ಕೊಕ್ಕರೆಗೆ ಕಾಳು ಬೇಕು ಬದುಕೋದಕ್ಕೆ, ಅದು ಅದ್ರ ಜೊತೆನೇ ಇರ್ತಾ.
ಕರೆಕ್ಟು.
ಅವನು ಕೊಕ್ಕರೆ ಬಾಸು, ಇವ್ರು ಕಾಳು, ಇವೆರಡರ ಮಧ್ಯೆ ಕಾಂಬಿನೇಷನ್ನು, ಅವ್ರಿಗೊಬ್ಬ ಬಾಸು ರವಿಶಂಕರ್ ಸರ್. ಈ ಥರ ಒಂದು ಕ್ಯಾರೆಕ್ಟರ್ ಐಡೆಂಟಿಫಿಕೇಷನ್ ಇದೆ. ರವಿಶಂಕರ್ ಸರ್ ಹೆಸರು ಬಂದು ಒಂಟಿಕೊಪ್ಪಲ್ ದೇವರಾಜ ಅಂತ ಪಾತ್ರ. ಆ ಪಾತ್ರನೂ ಕೂಡ ಅಷ್ಟೇ ಗಟ್ಟಿತನದಿಂದ ನಿಂತಿರುವಂಥ ಪಾತ್ರ. ಈ ಪಾತ್ರಗಳ ಮಧ್ಯೆ ಎಲ್ರದ್ದು ಐಡೆಂಟಿಟಿ ಇದೆ ಸರ್. ಜಿ ಜಿ ಸಾರು ನನ್ನ ಜೊತೆ ಒಂದು ತ್ರೀ ಫೋರ್ ಡೇಸ್ಗೆ ಕೆಲಸ ಮಾಡಿದ್ರು. ಒಂದು ಶೆಫ್ ಸರ್ವಿಸ್ ಮಾಡೋಂಥ ಒಂದು, ಅಂದರೆ ಹೋಟೆಲ್ ಸರ್ವಿಸ್ ಮಾಡೋಂಥ ಕ್ಯಾರೆಕ್ಟ್ರು. ಅವರಿಬ್ಬರು ಕಾಂಬಿನೇಷನ್ನು, ಗೋಪಾಲಕೃಷ್ಣ ದೇಶಪಾಂಡೆ ಸರು ಮತ್ತು ಅವರಿಬ್ಬರು ಕಾಂಬಿನೇಷನ್, ಇಬ್ಬರೂ ಕೂಡ ಒಳ್ಳೆ ನಟರು.
ಸಿ ಆ ಒಂದು ವರ್ಕ್ ಆಗಬೇಕು. ಯಾಕಂದರೆ ಒಂದು ಒಳ್ಳೆ ನಟನ ಜೊತೆ ಯಾರೋ ಡಮ್ಮಿ ಆರ್ಟಿಸ್ಟ್ ಹಾಕಿದಾಗ ಆ ಕಾಂಬಿನೇಷನ್ ವರ್ಕ್ ಆಗಲ್ಲ.
ಕರೆಕ್ಟ್.
ಯಾಕಂದರೆ ಅವರ ಅಷ್ಟು ಅದ್ಭುತ ನಟರು they Gopalakrishna Deshpande ಅವ್ರ ಜೊತೆ ಜಿ ಜಿ ಸರ್ ಕಾಂಬಿನೇಷನ್ ಇಬ್ಬರೂ ಕೂಡ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅದಕ್ಕಿಂತ ಜಾಸ್ತಿ ಸ್ಕ್ರೀನ್ ಯಾವತ್ತೂ ಕೂಡ ನಾನು ಅಲ್ಲಿ ಶಾರ್ಟ್ ಹೇಳ್ಬಿಟ್ಟು ಬಂದು ಮಾನಿಟ್ರಲ್ಲಿ ಕೂತಾಗ ನನಗೆ ಒಳಗಡೆ ಒಬ್ಬ ಡೈರೆಕ್ಟರ್ಗೆ ಅನ್ನಿಸ್ಬೇಕು, ಗುರು ಫೈನಲಿ ಇಲ್ಲಿ ಗೆದ್ದೆ ಗುರು ನಾನು. ಯಾಕಂದರೆ ಅವರಿಬ್ಬರದ್ದು ಕಾಂಬಿನೇಷನ್ ಒಂದು ಶಾರ್ಟಿಂಗ್ ಓಕೆ ಅನ್ನೋಕ್ಕೆ ಸಾವಿರ ಥಾಟ್ಸ್ ಹೋಗುತ್ತೆ ಸರ್ ಒಬ್ಬ ಡೈರೆಕ್ಟರ್ಗೆ ಒಂದು ಸೆಕೆಂಡಲ್ಲಿ. ಅಂದರೆ ಯಾವ ಫ್ರೇಮ್ ನಾನು ಓಕೆ ಅನ್ಬೇಕು, ಯಾವ ಶಾರ್ಟ್ ಓಕೆ ಅನ್ಬೇಕು ಅಂತ. ಒಂದೇ ಶಾರ್ಟಲ್ಲಿ ನಾನು ಓಕೆ ಅಂತ ಹೇಳ್ತೀನಿ ಅಂತಂದರೆ ಅದು ನಟರಿಂದನೇ ಸಾಧ್ಯ. ಆ ನಟ ಕೊಟ್ಟಿಲ್ಲ ಅಂತಂದರೆ ಇಲ್ಲ, ಸಾಧ್ಯ ಇಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾಲ್ಲಿ ಎಲ್ಲ ನಟರಿಗೂ ಆ ಸ್ಪೇಸ್ ಇದೆ, ಒಂದು ಕ್ಯಾರೆಕ್ಟರೈಸೇಷನ್ ಇದೆ, ಐಡೆಂಟಿಟಿ ಇದೆ, ಎಲ್ಲರನ್ನೂ ಗುರುತಿಸ್ಬೋದು. ಯಾರೋ ಹಿಂಗೆ ಬಂದು ಜೂನಿಯರ್ ಆರ್ಟಿಸ್ಟ್ ಥರ ರಪ್ ಅಂತ ಹಿಂಗೆ ಪಾಸ್ ಆದ, ಸುಮ್ಮನೆ ಪೇಮೆಂಟ್ಗೆ ಯೂಸ್ ಮಾಡ್ಕೊಂಡ್ರು, ದೇವರಣೆ ಒಂದು ಕ್ಯಾರೆಕ್ಟ್ರನ್ನು ಕೂಡ ಇಡೀ ಸಿನಿಮಾಲಿ ದುಡಿಸ್ಕೊಂಡಿದ್ದೀನಿ ಹೊರತು ಯಾರನ್ನೂ ಬಳಸ್ಕೊಂಡಿಲ್ಲ ಸರ್. ಸರ್ ನಮ್ಮ ಸಿನಿಮಾ not out ಸಿನಿಮಾದಲ್ಲಿ ಕೊಕ್ಕರೆ ಅಂತ ಒಂದು ಪಾತ್ರ ಮಾಡಿದ್ದಾರೆ ಸಲ್ಮಾನ್ ಅವರು. ಸಲ್ಮಾನ್ ಅವರು
ನಮಸ್ತೆ.
ಸರ್ ನಮಸ್ಕಾರ.
ಹಾಗೆ ನಮ್ಮ ಜಿ ಜಿ ಸರು ಈ ಸಿನಿಮಾಲ್ಲಿ ಒಂದು ಪ್ರಮುಖವಾದ ಪಾತ್ರ, ರವಿಶಂಕರ್ ಸರ್ ಕಾಂಬಿನೇಷನಲ್ಲೂ ಬರ್ತಾರೆ, ಆಮೇಲೆ ದೇಶ ಗೋಪಾಲ್ ಕೃಷ್ಣ ದೇಶಪಾಂಡೆ ಸರ್ ಕಾಂಬಿನೇಷನಲ್ಲಿ ಬರ್ತಾರೆ.
ನಮಸ್ತೆ. ಇಬ್ಬರು ಒಳ್ಳೆ ಒಳ್ಳೆ ಪಾತ್ರಧಾರಿಗಳವರು.
ಹೌದು
ಹಾಂ sir, thank you sir, thank you.
ಅವ್ರು ಮಾಡಿದ ಸಿನಿಮಾಗಳಲ್ಲೆಲ್ಲ ಸಣ್ಣ ಸಣ್ಣ ಪಾತ್ರ ಆದರೂ ಕೂಡ ಅದು ನಮ್ಮನ್ನು ನೆನಪಲ್ಲಿ ಉಳಿಯುವಂಥ ಕೆಲಸ ಮಾಡ್ತಾರೆ ಅವರು.
ಹೌದು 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 ಹೌದು.
ಹೇಳಿ ಸರ್, ಜಿ ಜಿ ಸರ್, ನೀವೇ ಹೇಳಿ, ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ, ಈ ಪಾತ್ರದ ಬಗ್ಗೆ ಏನು ಹೇಳ್ತೀರಿ?
Sir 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 not out cinema ನನಗೆ ಟೈಟ್ಲೇ ಇಷ್ಟ ಆಯಿತು ಸರ್ ಆ್ಯಕ್ಚುಲಿ.
ಹ್ಞೂ
ಹಾಗಾದ್ರೆ ಅದು ದಿನನಿತ್ಯ ಕೇಳ್ತಕ್ಕಂಥ ಒಂದು ಪದ, ಆಮೇಲೆ ಎಲ್ರಿಗೂ ಹತ್ರ ಆಗಿರ್ತಕ್ಕಂಥ ಒಂದು ನಾನು ಕ್ರಿಕೆಟ್ ನೋಡುವಾಗ. ಸೊ not out ಅಂದರೆ ಅದು ಒಂದು ಪಾಸಿಟಿವ್ ಪದ ಅದು.
ಹೌದು,
ಯಾಕಂದರೆ ಸೊ ಅದು ಟೈಟ್ಲ್ ಇಷ್ಟ ಆಯಿತು. ಅದಾದಮೇಲೆ ಕ್ಯಾರೆಕ್ಟರ್ ನನಗೆ ಗೋಪಾಲ್ ದೇಶಪಾಂಡೆ ಸರು, ಆಮೇಲೆ ರವಿಶಂಕರ್ ಸರ್ ಜೊತೆ, ಆಮೇಲೆ ಸುಧೀರ್ ಸರ್ ಜೊತೆ, ಅಂದರೆ ಒಂದು ಥ್ರೂಔಟ್ ಮೂವಿನಲ್ಲಿ ಒಂದು ಲಿಂಕ್ ಕ್ಯಾರೆಕ್ಟರ್ ಸರ್ ಅದು ಅವರು ಡೈರೆಕ್ಟ್ ಹೇಳಿದ್ದು.
ಕರೆಕ್ಟು.
ಸೊ ಆ ಕ್ಯಾರೆಕ್ಟರ್ ಇಷ್ಟ ಆಯಿತು ನನಗೆ. ಸೊ ಅವರು ಆವಾಗಲೇ ಹೇಳ್ದಂಗೆ ಇಡೀ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ನು ತುಂಬ ಚೆನ್ನಾಗಿ ದುಡಿಸ್ಕೊಂಡಿದ್ದಾರೆ.
ಹ್ಞೂ
ಸೊ ಆಮೇಲೆ ಆ ಕಾಂಬಿನೇಷನು ನನಗೆ ಇಷ್ಟ ಆಯಿತು ಸರ್. ಜೊತೆಗೆ ಅವರು ದೊಡ್ಡ ದೊಡ್ಡ ಕಲಾವಿದರ ಜೊತೆ ನಂದು ಒಂದು ಕಾಂಬಿನೇಷನ್ ಹಾಕಿದ್ರಿಂದ ಅದೊಂದು ಸ್ಟಾರ್ಟಿಂಗ್ ಭಯನೂ ಇತ್ತು ಹೇಗೆ ಮಾಡೋದು ಅಂತ.
ಹ್ಞೂ
ಸೊ ಅವ್ರುಗಳು ನನಗೆ ಕೊಟ್ಟು ಸಪೋರ್ಟ್ ಸರ್, ರವಿಶಂಕರ್ ಸರ್ ಇರ್ಬೋದು, ಸುಧೀರ್ ಸರ್ ಇರ್ಬೋದು, ಗೋಪಾಲ್ ದೇಶಪಾಂಡೆ ಸರ್ ಇರ್ಬೋದು, ಹೀರೋ ಸರ್ ಇರ್ಬೋದು. ಸೊ ಎಲ್ಲರೂ ಕೂಡ ತುಂಬ ಮಿಂಗಲ್ ಆಗಿ ನನ್ನ ಜೊತೆ ಸ್ನೇಹಿತರ ಥರ ಮಾಡಿದರು ಸರ್. ಯಾರು ನಾನು ಆ ಕಲಾವಿದ ಈ ಥರ ಕಲಾವಿದ ಅಂತ ಹೇಳ್ಬಿಟ್ಟು ಯಾರೂ ಥರ ತೋರಿಸ್ಕೊಳ್ಳಿಲ್ಲ. ಎಲ್ಲರೂ ತುಂಬ ಇನ್ವಾಲ್ವ್ಮೆಂಟಿಂದ ಮಾಡಿದ್ರಿಂದ ನಾನು ಕೂಡ ನನ್ನ ಕೈಲಿ ಎಷ್ಟು ಸಾಧ್ಯನೋ ಹಂಡ್ರೆಡ್ ಪರ್ಸೆಂಟ್ ಕೊಡೋದಕ್ಕೆ ಕೊಟ್ಟು ಮಾಡಿದ್ದೀನಿ ಅಂತ.
ಈ ಸಿನಿಮಾದಲ್ಲಿ ನಿಮ್ಮದೊಂದು ನಿಮ್ಮದೇ ಆದಂಥ ಒಂದು ಸಣ್ಣ ಇದು ಬರುತ್ತೆ, ಒಂದು ಪರಿಚಿತ ಒಂದು ವಾತಾವರಣ ಕ್ರಿಯೇಟ್ ಆಗ್ಬೋದು.
ಹಾಂ, ಖಂಡಿತ ಸರ್, ಆಗುತ್ತೆ ಸರ್.
ಹ್ಞೂ
ಹೌದು ಸರ್, ವೆಯ್ಟರ್ ಕ್ಯಾರೆಕ್ಟರ್ ಇದರಲ್ಲಿ.
ಹ್ಞೂ ಹ್ಞೂ
ಸೊ ಇದನ್ನು ನೋಡಿದ ಮೇಲೆ ಆ ಥರನೂ ಗುರುತಿಸ್ಬೋದು ಸರ್, ನನಗೆ ನಂಬಿಕೆ ಇದೆ ಅದು.
ಶ್ರೀರಾಮ್ಪುರದ ಬ್ಯಾಕ್ಗ್ರೌಂಡ್ ಸರ್ ಸಿನಿಮಾದ.
ಹೌದಾ?
ಹಾಂ,
ಬ್ಯಾಕ್ಗ್ರೌಂಡ್ ಜೋರಿದೆ.
ಆದರೆ ಅದ್ರ ಜೊತೆಗೆ ವೆಯ್ಟರ್ ಜೊತೆಗೆ ಇವಾಗ ದಿನನಿತ್ಯ ಈ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತ ಕೆಲವರೆಲ್ಲ ಬರ್ತಾರಲ್ಲ ಸರ್, ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು, ನಾವು ಸಿನಿಮಾದಲ್ಲಿ ಏನಾದರೂ ಅಚೀವ್ ಮಾಡಬೇಕು, ಕಲಾವಿದನಾಗಬೇಕು, ಟೆಕ್ನಿಷಿಯನ್ ಆಗಬೇಕು ಅಂತ ಬಂದಾಗ ಸೊ ಅವರ ಫಸ್ಟು ಜರ್ನಿ ಶುರು ಆಗೋದೇ ಎಲ್ಲರ ಕೆಲಸ ಹುಡ್ಕೊಂಡು ಸರ್, ಒಂದು ಹೋಟೆಲ್ ಸರ್ವಿಸಿಂದ ಅಥವಾ ಇನ್ನೊಬ್ಬರ ಹತ್ರ ಕೆಲಸ ಮಾಡೋದ್ರಿಂದ, ಡ್ರೈವಿಂಗ್ ಮಾಡೋದ್ರಿಂದ ಈ ಥರದ್ದು ಕೆಲಸ ಶುರುವಾಗುತ್ತಲ್ಲ ಸರ್, ಆ ಥರದ್ದು ಒಂದು ಕ್ಯಾರೆಕ್ಟರ್ ಸರ್ ಇದು.
ಜೋರಿದೆ. ಸರ್ವೀಸಿಂದ, ಹೋಟೆಲಿಂದ, ಬಾರ್ಗಳಲ್ಲಿ, ವೇಟರ್ಗಳಲ್ಲಿ.
ಆಮೇಲೆ ಸರ್ವರ್ ಪಾತ್ರ ಕಡಿಮೆ ಪಾತ್ರ ಅಲ್ಲ ಕನ್ನಡ ಚಿತ್ರರಂಗದಲ್ಲಿ, ರಾಜ್ಕುಮಾರ್ ಮಾಡಿದ ಪಾತ್ರ ಅದು.
ಹೌದು ಹೌದು ಸರ್, ಹೌದು ಸರ್. ರಾಜ್ಕುಮಾರ್ ಅವ್ರು ಮಾಡಿದ್ದು,
ಜಗ್ಗೇಶ್ ಅಣ್ಣ ಅವ್ರು ಮಾಡಿದ್ರು.
ಹಾಂ ಹಾಂ ಹೌದು.
ಜಗ್ಗೇಶ್ ಅಣ್ಣ ಸರ್ವರ ಸೋಮಣ್ಣ ಅದು ಮಾಡಿದ್ದು ಸರ್.
ಹೇಳಿ ನಿಮ್ಮ ಈ ಪಾತ್ರದ ಬಗ್ಗೆ.
ಸರ್. ಸರ್, ನಾನು ಫಸ್ಟು ನಾನು ಇದು ಫಸ್ಟ್ ಸರ್ ನಮ್ಮ ಈ ಚಾನಲ್ಗೆ ಅಂದರೆ ಇಂಟರ್ವ್ಯೂ ಇದು ಕೊಡ್ತಾರೆ. ನಿಮ್ಮದು ಇಂಟರ್ವ್ಯೂ ನಾನು ತುಂಬ ನೋಡಿದ್ದೀನಿ ಸರ್.
ಅಯ್ಯ, ಭಾಳ ಸಂತೋಷ.
ನಿಜವಾಗ್ಲೂ ನನಗೆ ಭಯ, ಆದರೆ ಅಷ್ಟು ಸಖತ್ತಾಗಿ ನೀವು ಇಂಟರ್ವ್ಯೂ ಮಾಡಿದಿರ ಎಲ್ಲ. ನಂದು ಇಲ್ಲಿ ಫಸ್ಟ್ ಟೈಮ್ ಡೈರೆಕ್ಟಾಗಿ ಅಲ್ವಾ, ಸ್ವಲ್ಪ ನನಗೆ ಅಲ್ಲಿ ನರ್ವಸ್ ಆಗಿ ನಾನು ಅದೇ ಹೇಳ್ತೇವೆ, ಏನಪ್ಪ ಮಾತಾಡೋದು ನಮಗೆ ಅಷ್ಟು ಮಾತು ಬರೋಲ್ಲ ಅಷ್ಟು ಅಂತ ನಾನು ಅದೇ ಯೋಚನೆ ಮಾಡ್ಕೊಂಡು ಕೂತಿದ್ದೆ, ಏನು ಮಾತಾಡಬೇಕು ಏನು ಬಿಡಬೇಕು ಅನ್ನೋದು ಸರ್.
ಏ ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ.
ಇದ್ರ ಸೊ not ಔಟಿಗೆ ಬಂದರೆ ಸರ್, ಎಲ್ಲ ಸಿನಿಮಾಗಳು ನೀವು ಹೇಳ್ದಂಗೆ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಹಿಂಗೆ ಬಂದ್ಬಿಟ್ಟಿದ್ದೀನಿ. ಬಟ್ ಇದರಲ್ಲಿ ಒಂದು ಚಾಲೆಂಜಾಗಿ ತೊಗೊಂಡು ಸೊ ಓವರ್ ಆಲ್ ಫ್ರಮ್ first ಲಾಸ್ಟ್ವರೆಗೂ sir ಒಂದು ಅದ್ಭುತವಾದ ನನಗೆ ಕ್ಯಾರೆಕ್ಟರ್ ಕೊಟ್ಟಿದೆ ಸರ್, ಕೊಕ್ಕರೆ ಅನ್ನೋ ಒಂದು ಕ್ಯಾರೆಕ್ಟರ್. ಆ್ಯಂಡ್ ಸೊ ಈ ಕೊಕ್ಕರೆ ಲೈಕ್ ಆ ಕಡೆ ಸೀರಿಯಸ್ ಇಲ್ಲ, ಈ ಕಡೆ ಕಾಮಿಡಿನೂ ಇಲ್ಲ sir. Sir it goes equally, ಏಳು ಬೀಳು ಏನಿಲ್ಲ ಸರ್. ಸೊ ಅದಕ್ಕೆ ಕೊಕ್ಕರೆಗೆ ಏನು ಬೇಕು, ಕಾಳು ಬೇಕು. ಆ ಕಾಳಿಗೆ ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದು ಕೊಕ್ಕರೆಗೆ ಚೆನ್ನಾಗಿ ಗೊತ್ತು.
Correct correct,
so ಅದು ತೊಗೊಳೋದು ಬಿಡೋದು ಅದಕ್ಕೆ ಬಿಟ್ಟಿರೋದು ಅಲ್ವಾ.
ಹೌದೌದು
ಸೊ ಆ ಥರ ಕ್ಯಾರೆಕ್ಟರ್. ಆ್ಯಂಡ್ ನನಗೆ ನಾನು ರವಿಶಂಕರ್ ಸರ್ ಜೊತೆ ಇದು ಫಸ್ಟ್ ಸಿನಿಮಾ ಸರ್ ನಾನು ವರ್ಕ್ ಮಾಡಿರೋದು. ಅಫ್ಕೋರ್ಸ್ ಈಗ ಸೀನಿಯರ್ ಆರ್ಟಿಸ್ಟ್ ಅಂದರೆ ನರ್ವಸ್ ಹಾಗೇ ಆಗುತ್ತೆ, ಸಹಜ. ಸೊ ನನಗೆ ಹಾಗೆ ಆಯಿತು ಫಸ್ಟ್ ಫಸ್ಟು. ಆ್ಯಂಡ್ ಅವ್ರ ಜೊತೆ ವರ್ಕ್ ಮಾಡೋದು ನನಗೆ ಹಾಗಾದ್ರೆ ನಾನು ಆ್ಯಸ್ ಎ ಫ್ಯಾನ್ ಆವಾಗ ತುಂಬ, ಯಾಕಂದರೆ ಎಲ್ಲರೂ ಅಷ್ಟೇ ಸರ್, ಆರುಮುಗಂ ಅಂದರೆ ಸರ್ ರವಿಶಂಕರ್ ಸರ್ ಬಹಳ ಖುಷಿ ಆಯಿತು.
ಹೌದೌದು.
ಅಂದರೆ ಇವರು ನನಗೊಂದು ಒಂದು ಚಿಕ್ಕ ಕ್ಯಾರೆಕ್ಟರ್ ಆದ್ರೂ ಅಂದರೆ ಒಂದು ಅಟ್ಲೀಸ್ಟ್ ಒಂದು ಟ್ಯಾಲೆಂಟ್ ನೋಡಿ ನನಗೆ ಒಂದು character sir. I'm thanks for for Ambareesh sir. And ನನಗೆ ರವಿಶಂಕರ್ ಸರ್ ಬಂದ್ಬಿಟ್ಟು ಇದರಲ್ಲಿ ಸಿನಿಮಾದಲ್ಲಿ ರಿಲೇಟಿವ್ ಅಂದರೆ ನನಗೆ ಭಾವ ಆಗಬೇಕು, ನನ್ನ ಪಕ್ಕ ರೈಟ್ ಹ್ಯಾಂಡ್ ರವಿಶಂಕರ್ ಸರ್ಗೆ.
ಹ್ಞೂ ಹ್ಞೂ
ಸೊ ಆ ಥರ ಓವರಾಲ್ ಕ್ಯಾರಿ ಆಗುತ್ತೆ. ನನ್ನ ನನ್ನ ಕಾಂಬಿನೇಷನ್ ಬಂದು ಕಾಳು ಅಂದರೆ ಸಿದ್ದಿ ಸರ್.
ಹ್ಞೂ
ಸೊ ಇಬ್ಬರು
ಆದರೆ ಇವ್ರ ಪರ್ಸನಾಲಿಟಿಗೂ ಮತ್ತು ರವಿಶಂಕರ್ ಸರ್ದು ಪರ್ಸನಾಲಿಟಿಗೂ ಮ್ಯಾಚೇ ಆಗಲ್ಲ.
ಮ್ಯಾಚೇ ಇಲ್ಲ,
ಮ್ಯಾಚ್ ಆಗೋದಿಲ್ಲ.
ಅವ್ರ ಧ್ವನಿಗೂ ಇವ್ರ ಧ್ವನಿಗೂ ಮ್ಯಾಚ್ ಆಗಲ್ಲ.
ಅಜಗಜಾಂತರ.
ಬಹುಶಃ ಅದೇ ಮಜಾ ಕೊಡುತ್ತೆ
ಹಾಂ ಸರ್,
ಮಜಾ ಕೊಡುತ್ತೆ. ಏನಕ್ಕೆ ಅಂತಂದರೆ ಇವ್ರನ್ನ ರವಿಶಂಕರ್ ಸರ್ ಇವ್ರನ್ನ ರೈಟ್ ಹ್ಯಾಂಡಾಗಿ ತೊಗೊಂಡಿದ್ದಾರೆ ಅಂತಂದರೆ ಈ ವ್ಯಕ್ತಿ ಕೆಪಾಸಿಟಿ ಏನು ಅಂತ ಸಿನಿಮಾಲ್ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ ಹೌದೌದು, ಹಾಂ ಕರೆಕ್ಟ್,
ಆದರೂ ಹೇಳ್ತಾರಲ್ಲ ಸರ್, ಸಣ್ಣಕ್ಕಿರೋರು ಒಳ್ಳೆ ಸ್ವಲ್ಪ ಪವರ್ ಇರುತ್ತೆ.
ಹೌದೌದೌದು.
ಸೊ ಹಾಗೆ
ಹೌದು, ಒಂದು ಬನೀನ್ ಹರಿಯೋ ಸೀನ್ ಇದೆ, ಎಷ್ಟು ಪವರ್ಫುಲ್ ಅಂತ ಅವಾಗ ಗೊತ್ತಾಯಿತು.
ಅಯ್ಯಯ್ಯೋ
ಹಾಂ
ರವಿ ಸರ್ ಹಿಂಗೆ ಹೇಳಿದ್ರೆ ಮೂರು ಸರಿ ಹೋಗಿ ಅವ್ರ ಬಾಡಿ ಮೇಲೆ ಬಿದ್ದಿದ್ರು. ಬಾ
ಸರ್, ಅಂದರೆ ಆ ಫೋರ್ಸ್ ಇತ್ತಲ್ಲ, ಸೊ ಹಿಂಗೆ ಹೇಳಿದ್ರೆ ಎರಡು ಮೂರು ಸಲ ಹೆಂಗೆ ಆಯಿತು, ಒಂದು ನಾಲ್ಕೈದು ಡೇ ಟಿ ಶರ್ಟ್ ಹರಿಯೋದು, ಮತ್ತೆ ಟಿ ಶರ್ಟ್ ಹಾಕೋದು, ಮತ್ತೆ ಹರಿಯೋದು, ಮತ್ತೆ ಹಾಕೋದು.
ಬನೀನ್ ಅರ್ದಿ ಅರ್ದಿಲ್ಲ.
ಹ್ಞೂ
ಸೊ ಎರಡು ಮೂರು ಸಲ ಬಾಡಿ ಮೇಲೆ ಬಿದ್ದಿದ್ದು. ಈ ಯಾಕೋ ಹಿಂಗೆ ಬೀಳ್ತಿದ್ಯಾ, ಆರಾಮಾಗಿ ನಿಂತ್ಕೊ ಆರಾಮಾಗಿ ನಿಂತ್ಕೊ ಅನ್ನೋರು. ಅಣ್ಣ ನೀವು ಅಷ್ಟು ಜೋರಾಗಿ ಎಳಿತಾ ಇರ, ನಾನು ಹೆಂಗೆ ನಿಂತ್ಕೊಳ್ಳಿ ಗಟ್ಟಿಯಾಗಿ ಆರಾಮಾಗಿ.
ಅವ್ರಿಗೆ ಅವರಿಗೆ ಹೆಣ್ಮಕ್ಳೆಲ್ಲ ಬಿದ್ದದ್ದನ್ನೇ ಭಾಳ ಸರ್ವಿಸ್ ಇದೆ, ಆದರೆ ಇದು ಗಂಡು ಮಕ್ಕಳು ಬೀಳೋದಷ್ಟು.
ಅಯ್ಯೋ ಅಯ್ಯೋ ಅಲ್ಲ, ಅಷ್ಟು ದೊಡ್ಡ ಮಾತು.
ಅಲ್ಲ, ಅವ್ರ ಪಾತ್ರಗಳಾಗಿರ್ತಾವಲ್ಲ.
ಅದು ಹೌದು ಹೌದು, ಬಟ್ ಚೆನ್ನಾಗಿತ್ತು ಸರ್ ನಿಜವಾಗ್ಲೂ. ಅಂದ ಒಂದು ನನಗೆ ಹೇಳ್ಬೇಕಂದ್ರೆ I think ಆ ಕ್ಯಾರೆಕ್ಟರ್ ನನಗೆ ಅದೃಷ್ಟ ಆಯ್ತು ಸರ್. ಅಂದರೆ ಆ ಥರ ಓವರಾಲ್ ಕ್ಯಾರಿ ಮಾಡಿಕೊಂಡು ನನಗೆ ಡೈಲಾಗ್ಸ್ ಅಷ್ಟೇ. ಸಿ ಬೇರೆ ಸಿನಿಮಾಗಳು ನನಗೆ ಅಷ್ಟಿರಲಿಲ್ಲ, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಮಾಡ್ಕೊಂಡೇ ಬಂದೆ ನಾನು. ಆಯಿತಾ, ಯಾವ ಸಿನಿಮಾದ್ರೂ ನಾನು ಮಾಡ್ತೆ ಆ ಥರ.
ಇಲ್ಲ, ನಾನು ಗಮನಿಸಿದ್ದೇನೆ.
ಸೊ ಅದರಿಂದ ನನಗೆ ಇದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಸಿಕ್ತು.
ಇದೊಂದು ಐಡೆಂಟಿಫಿಕೇಶನ್ ಇದೆ ಸರ್.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಸರ್.
ಏನಕ್ಕೆ ಅಂದರೆ ಅವರ ಕಾಸ್ಟ್ಯೂಮ್ ಗೆಟಪ್ ನೋಡಿರ್ಬೋದು ಸರ್. ಒಂದು ಕ್ಯಾ ಕಾಸ್ಟ್ಯೂಮು ಕೂಡ ಪ್ರಾಪರಾಗಿ ಸೆಟ್ ಆಗಿರೋದು. ರವಿಶಂಕರ್ ಸರ್ದು ಕಾಸ್ಟ್ಯೂಮು ಅಷ್ಟೇ, ಇವ್ರ ಕಾಸ್ಟ್ಯೂಮು ಅಷ್ಟೇ, ಪ್ರತಿಯೊಂದು ಕ್ಯಾರೆಕ್ಟರ್ದು ಕೂಡ ಕಾಸ್ಟ್ಯೂಮ್ ಡಿಸೈನು ಬೇರೆ ಥರನೇ. ಅಂದರೆ ಒಂದು ಕ್ಯಾರೆಕ್ಟರ್ಗೆ ಏನು ಬೇಕು, ಯಾವ ಪ್ರೊಫೆಷನ್ ಮಾಡ್ತಿದ್ದಾರೆ, ಅದು ಒಂದು ಡಿಫ್ರೆಂಟ್ ಒಂದು ಜಿಗ್ಜಾಗ್ ಸ್ಟೈಲ್ ಅವ್ರದ್ದು ಇದು.
ಗೊತ್ತಾಯ್ತು.
ಆಮೇಲೆ ರವಿಶಂಕರ್ ಸರ್ದು ಹಣೆ ಮೇಲೆ ನೀವು ಪೋಸ್ಟರ್ಗಳಲ್ಲಿ ನೋಡಿರ್ಬೋದು, ನಾಲ್ಕು ಬಟ್ಟಿದೆ.
ಹೌದೌದು ಹೌದು,
ಓಕೆ, ಯೂಶ್ವಲಿ ನಮ್ಮ ಹಿಂದೂ ಧರ್ಮದಲ್ಲಿ ಅಂದರೆ ವಿಭೂತಿ ಈ ಥರ ಇದೆ, ಬಟ್ ನಾಲ್ಕು ಬೇರೆ ಬೇರೆ ಕಲರ್ ಬಟ್ಟಿದೆ. ಅದರ ಮೀನಿಂಗ್ ನಮ್ಮ ಸಿನಿಮಾಲಿದೆ. ಯಾಕಂದರೆ ಅವನು ಅವ್ರು ಮಾಡೋಂಥ ಪ್ರೊಫೆಷನ್ನ ಆ ಕಲರ್ಗಳಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ನಾನು ಅದಕ್ಕೆ ಇಡೋದು ಅಂತ. ಪ್ರತಿದಿನ ಸಿಗುವಂಥ ಜನ ನನಗೆ ಎಂಥವ್ರು ಸಿಗ್ತಾರೆ ಅಂತ ಅವ್ರು ನನ್ನ ಹಣೆ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಅಂದರೆ ಅವ್ರು ಹೇಳೋಂಥದ್ದು ನನ್ನ ನನ್ನ ಹಣೆ ಬರನ ಮತ್ತು ನಿಮ್ಮ ಹಣೆ ಬರನ ಡಿಸೈಡ್ ಮಾಡೋದು ನನ್ನ ಹಣೆ ಮೇಲಿರೋ ಎರಡು ನಾಲ್ಕು ಕಲರ್.
ಕರೆಕ್ಟು. ಹ್ಞೂ ಹ್ಞೂ
ಆ ಕಲರ್ ನೋಡಿದ ತಕ್ಷಣ ಆ ಕ್ಯಾರೆಕ್ಟರ್ ನಾನು ಏನು ಅಂತ ನಾನು ಹೇಳಂಗೇ ಇಲ್ಲ ನಿಮಗೆ ಧ್ವನಿಯಲ್ಲಿ ಅಂತ. ಅಂದರೆ ಆ ಕ್ಯಾರೆಕ್ಟರ್ ನನಗೆ ಬ್ಲೆಂಡ್ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಕಾಸ್ಟ್ಯೂಮ್ಸು ಅಷ್ಟೇ, ಇವ್ರ ಕಾಸ್ಟ್ಯೂಮು ಅಷ್ಟೇ, ಟೋಟಲಿ ಒಂಥ ಬೇರೆ ಥರ ಕಾಸ್ಟ್ಯೂಮ್.
ಒಂದು ಟೋಟಲಿ ಒಂದು ಬೇರೆ ರೀತಿಯ ಒಂದು ಫ್ಲೇವರ್ನ ಸಿನಿಮಾ ಮಾಡಿದ ಸಾರ್ಥಕತೆ ಇದೆ ನಿಮಗೆ.
ಖಂಡಿತವಾಗ್ಲೂ ಸರ್. ಅಂದರೆ ಸಿ ಓವರಾಲ್ ಸಿನಿಮಾದ ಪ್ರೋಸೆಸ್ ನಾವೇನು ಮಾಡಿದ್ದೀವಲ್ವ, ಅದು ಒಂದು ಬೇರೆ ಜಾನರ್ ಒಂದು ಸಿನಿಮಾ ಮಾಡಿದ್ದೀವಿ ಅನ್ನೋ ಒಂದು ಎಲ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಸ್ ಎ ಡೈರೆಕ್ಟರ್ ನನಗೂ ಕೂಡ ಇದೆ. ಆಡಿಯನ್ಸ್ಗೆ ಏನು ಬೇಕು ಅಂದರೆ ಕನ್ನಡ ಸಿನಿಮಾಗೆ ಅಥವಾ ಸಿನಿಮಾ ಪ್ರೇಕ್ಷಕರಿಗೆ ಏನು ಬೇಕು, ಥಿಯೇಟ್ರಿಗೆ ಬಂದಾಗ ಎಂಟರ್ಟೈನ್ಮೆಂಟ್ ಬೇಕು ಸರ್. ಮನರಂಜನೆ ಇಲ್ಲದೆ ಚಿತ್ರಮಂದಿರಗಳಿಲ್ಲ ಸರ್.
ಹೌದು,
ಮನರಂಜನೆ ಕೊಡದೆ ನೀವು ಸೀರಿಯಸ್ ವಿಚಾರನ ಹೇಳೋದಕ್ಕೂ ಆಗಲ್ಲ.
ಹೌದು.
ಓಕೆ, ಆ ಸೀರಿಯಸ್ ವಿಚಾರಗಳಲ್ಲೂ ಕೂಡ ಮನರಂಜನೆ ಇರುತ್ತೆ, ಅದನ್ನು ನೀವು ಹೇಳೋ ರೀತಿಯಲ್ಲಿರುತ್ತೆ.
ಇರಬೇಕು. ಹೌದು,
ಇದು ಖಂಡಿತವಾಗ್ಲೂ ಮನರಂಜನೆ ಕೊಡುತ್ತೆ. ಯಾಕಂದರೆ ಈ ಪಾತ್ರವರ್ಗನೇ ಆ ಮನರಂಜನೆ, ಮತ್ತು ಆ ಪಾತ್ರವರ್ಗದ ಹಿಂದೆ ಇರುವಂಥ ದುಡ್ದಿರತಕ್ಕಂಥ ಟೆಕ್ನಿಷಿಯನ್ಸ್ ಕೊಟ್ಟಿರೋಂಥ ಒಂದು ಸ್ಕ್ರೀನ್, ಅಂದರೆ ಆ ಕ್ವಾಲಿಟಿ, ಮ್ಯೂಸಿಕ್ಕು, ಪ್ರತಿಯೊಂದು ಡಿಪಾರ್ಟ್ಮೆಂಟ್, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇವೆಲ್ಲವೂ ಕೂಡ ಎಂಟರ್ಟೈನ್ಮೆಂಟೇ, ಪ್ರತಿಯೊಂದು ಎಲಿಮೆಂಟು ಕೂಡ. ನಮ್ಮ ಸಿನಿಮಾಲಿ ಪಾತ್ರವರ್ಗ ಬಿಟ್ಟು ಮತ್ತೊಂದು ಎಲಿಮೆಂಟ್ ಅಂತಂದರೆ ಆಂಬುಲೆನ್ಸ್ ಸರ್.
ಹ್ಞೂ
ಆಂಬುಲೆನ್ಸು ಕೂಡ ಒಂದು ಪಾತ್ರವಾಗಿ ಅಂದರೆ ವರ್ತನೆ ಮಾಡಿದೆ, ಅಂದರೆ ಆ್ಯಕ್ಟ್ ಮಾಡಿದೆ.
ಗೊತ್ತಾಯ್ತು ಗೊತ್ತಾಯ್ತು.
ಈ ಆಂಬುಲೆನ್ಸ್ ನಾನು ಬಳಸೋದಕ್ಕೆ ಮೂಲ ಉದ್ದೇಶ ಏನಂತಂದ್ರೆ ನಮ್ದು, ಅದೇ ನಾನು ಕೋವಿಡ್ ಸಿಚುವೇಶನ್ ಅಲ್ಲಿ ಈ ಕತೆ ಬರಿಬೇಕಾದ್ರೆ ಆಂಬುಲೆನ್ಸ್ ಎಷ್ಟು ಉಪಯೋಗ ಅಂತ, ಅಂದ್ರೆ ಯಾವ ವಾಹನಗಳು ಕೂಡ ಯಾವ ವೆಹಿಕಲ್ ಕೂಡ ರೋಡ್ ಮೇಲೆ ಹೋಗದೆ ಇದ್ದಾಗ ಅದೊಂದೇ ರಾಜ ರಾಜಾರೋಷವಾಗಿ ನುಗ್ಗಿದ್ದು.
ಹೌದು,
ಓಕೆ, ಇನ್ಯಾವುದು ಗಾಡಿನೂ ಕೂಡ ರಾಜಾರೋಷವಾಗಿ ನುಗ್ಗೋದಕ್ಕೆ ಅವಕಾಶ ಇರಲಿಲ್ಲ.
ಕರೆಕ್ಟ್.
ಇನ್ನು ಪೊಲೀಸ್ ಒಂದು ಇತ್ತು, ಅದು ಬಿಟ್ಟರೆ ಆಂಬುಲೆನ್ಸ್ ಒಂದು ಇತ್ತು. ಜೀವ ಉಳಿಸೋ ಏಕೈಕ ವಾಹನ ಅಂತಂದ್ರೆ ಅದು ಸರ್. ಆ ಒಂದು ಬಳಕೆ ತುಂಬಾ ಚೆನ್ನಾಗಿ ಈ ಕಥೆಯಲ್ಲಿ ಬಳಕೆ ಆಗಿದೆ ಸರ್.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ಸಿನಿಮಾದ ಬಗ್ಗೆ? ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ಸರ್, ಇದು ಆಸ್ ಎ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಹೇಳಬೇಕು ಅಂದರೆ ನನಗೆ do or die situation.
Hmm
As a actor ಹೇಳಬೇಕು ಅಂದರೆ ಈ ಸಿನಿಮಾದಿಂದ ನನಗೆ ಬೇರೆ ಚಿತ್ರದಲ್ಲಿ ಪೋಷಕ ಪಾತ್ರ ನಾವು ಏನು ಬೇಕಾದ್ರೂ ಸಿಗ್ಬೋದು, ಬಟ್ ಆಸ್ ಎ ಪ್ರೊಡ್ಯೂಸರ್ ಥಿಂಕಿಂಗಲ್ಲಿ ನನಗೆ do or die situation.
Double role.
Double so ಅದೇ ಸರ್, ನೀವು ಹೇಳ್ದಂಗೆ ಒಂದು dark humour comedy dark humour comedy ನನ್ನ ಪ್ರಕಾರ ಏನಂತ ಹೇಳಿದ್ರೆ, ಬೇರೆಯವರು ನೋವು ನೋವಲ್ಲಿ ಜನ ನಗ್ಬೋದು, ಸಿಚುಯೇಷನ್ ನಗ್ಸ್ತಾರೆ.
Hmm hmm ಹ್ಮ್ ಹೌದು.
ಆಸ್ ಎ ಪ್ರೊಡ್ಯೂಸರ್ ಇದು ನನಗೆ ಪ್ರೊಡಕ್ಷನ್ do situation cinema ನನಗೆ ನಿಂತ್ಕೋಬೇಕು, ಯಾಕಂದ್ರೆ ಬೇರೆ ಸಿನಿಮಾ ಮಾಡಲಿಕ್ಕೆ ನನಗೆ ಆಗಲ್ಲ.
ಒಂದು ನಿಮಿಷ, ಏನದು ಅವರಿಬ್ಬರದ್ದು ನಂಬರ್ ತಗೋ, ಹ್ಮ್ ಕರೆಕ್ಟ್,
ಆಸ್ ಎ ಆಕ್ಟರ್ ಬೇರೆ ಬೇಕಾದ್ರೆ ರೋಲಲ್ಲಿ ಯಾವುದೋ ಒಂದು ಪೋಷಕನ ಪಾತ್ರ ಮಾಡ್ಬೋದು.
ಮಾಡ್ಬೋದು. ಹೌದು,
ಸೊ ಅದ್ರಲ್ಲಿ ನನಗೆ ಚಾನ್ಸಸ್ ಇರುತ್ತೆ. ಸೊ ನನಗೆ ಸಿನಿಮಾ ಹೇಳಬೇಕು, dark humour comedy cinema ನಮ್ಮದು.
okay,
ಅಂದರೆ ಬೇರೆ ಒಂದು ನೋವಲ್ಲಿ ನಾವು ಬೇರೆಯವ್ರು ಕಷ್ಟಪಡ್ತಿರೋ ಜನ ಅದನ್ನ ನಗ್ಬೋದು, ನಕ್ಕಿ ನೋಡ್ಬೋದು.
ಗೊತ್ತಾಯ್ತು.
ಸೊ ಆ ಥರ ಒಂದು ಸಿನಿಮಾ ನಮ್ಮದು ಎಲ್ಲ
ಸಿನಿಮಾದ ಒಳಗಡೆ ಅದು ಕಷ್ಟವಾಗಿ ಕಾಣುತ್ತೆ, ನೋಡುವವರಿಗೆ ಅದು ಹ್ಯೂಮರ್ ಆಗಿ ಕಾಣುತ್ತೆ.
ಕಾಣುತ್ತೆ, ಹ್ಯೂಮರ್ ಕಾಣುತ್ತೆ. ಸೊ ಆ ಥರ ಸಿನಿಮಾ, ಅದೇ ಥರ ಕಾಮಿಡಿ ಸಮೇತ ಒಂದು ಮೆಸೇಜ್ ಕೂಡ ನಮ್ಮಲ್ಲಿದೆ.
ಹಾ
ಅದೇ ಸರ್ ಹೇಳ್ದಂಗೆ ಇಂಥ ಕ್ರೂವಿಗೂ ಒಂದು ಮನಸ್ಸಿರ್ತದೆ ಅಂತ.
ಹ್ಮ್
ಸೊ ನಮ್ಮ ಸಿನಿಮಾ ಎಲ್ಲೂ ಕೂಡ ಬೇಜಾರಾಗಿಲ್ಲ ಸರ್. ಸಿನಿಮಾ ನೋಡಿದ್ದೀವಿ
ನೀವು ಅಂದುಕೊಂಡ ಬಜೆಟ್, ಅಂದುಕೊಂಡ ಸಮಯ, ಅಂದುಕೊಂಡ ಬೌಂಡ್ರಿ ಒಳಗಡೆ ಸಿನಿಮಾ ಮುಗಿದಿದೆಯಾ?
ಸರ್, ಎಕ್ಸಾಕ್ಟ್ ಪರ್ಫೆಕ್ಟ್ ಆಗಿದೆ. ಎಲ್ಲ ಆರ್ಟಿಸ್ಟ್ಗಳು ಅದೇ ಹೇಳಿದ್ರು, ನಿಮ್ಮ ಸಿನಿಮಾದಲ್ಲಿ ಒಂದು ಅವರ್ ನಮಗೆ ಎಕ್ಸ್ಟ್ರಾ ಇದಾಗಿಲ್ಲ ಅಂತ. ಸೊ ಅದೇ ತೀರಾ ಬಜೆಟ್ ಅಂತ ಕೂಡ ಅದೇ ಥರನೇ ಆಗಿದೆ. ಸೊ ಅದೇ ಸರ್, ಜುಲೈ ನೈನ್ಟೀನ್ತ್ ರಿಲೀಸ್ ಆಗ್ತದೆ. ಸೊ ನನ್ನ ಕಡೆಯಿಂದ ಸರ್ ನಿಮಗೂ ಅಷ್ಟೇ ಇನ್ವಿಟೇಷನ್, ದಯವಿಟ್ಟು ನಮ್ಮ ಸಿನಿಮಾ ನೋಡಬೇಕು.
ವಾಯ್ಸ್ ವಾಯ್ಸ್ ಕೊನೆಯದಾಗಿ ಏನು ಹೇಳ್ತೀಯಮ್ಮ?
ಅಜಯ್ ಅವ್ರು ಹೇಳ್ದಂಗೆ ಸಿನಿಮಾ ಎಲ್ಲ ಅವರು ಅಂಬರೀಷ್ ಅವ್ರಿಗೆ ಏನ್ ಹೇಳಿದ್ರು, ಇಷ್ಟು ದಿನ ಇರುತ್ತೆ, ಇಷ್ಟು ದಿನ ಶೂಟಿಂಗ್, ಪರ್ಫೆಕ್ಟ್. ಅವ್ರ ಮೈಂಡಲ್ಲಿ ಏನಿತ್ತು ಅದನ್ನ ಪರ್ಫೆಕ್ಟ್ ಆಗಿ ತಗೊಂಡಿದ್ದಾರೆ ಸರ್. ಅಂಡ್ ಕತೆಗೆ ಬಂದ್ರೆ not out ಅನ್ನೋ ಸಿನಿಮಾದಲ್ಲಿ ತುಂಬಾ ಆ, ಆ, ಬೇಜಾರಾಗಿರುವಂತ ಘಟನೆಗಳು ನಡೀತಾ ಇರುತ್ತೆ. ನಾವು ಜೆನ್ಯೂನ್ ಆಗಿ ಅಷ್ಟೇ ಸೀರಿಯಸ್ ಆಗಿ ಆಕ್ಟ್ ಮಾಡ್ತಾ ಇರ್ತೀವಿ. ಅದೇ ಜನ ನೋಡಿದಾಗ ಅಷ್ಟೇ ಕಾಮಿಡಿ ಆಗ್ತಾ ಇರುತ್ತೆ.
ಕರೆಕ್ಟ್,
ನಾನು ಎಷ್ಟೇ ಬೈತಿದ್ರು, ಎಷ್ಟೇ ಕೋಪದಲ್ಲಿದ್ರು, ಎಷ್ಟೇ ಆ ಭಯದಲ್ಲಿದ್ರು ಅದು ಚೆನ್ನಾಗಿ ಕಾಮಿಡಿ ತರ ಕಾಣುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು,
ಇವರು ಎಷ್ಟೇ ಅಮಾಯಕನಾಗಿದ್ರು ಅದು ಚೆನ್ನಾಗಿ ಕಾಮಿಡಿ ತರ ಇರುತ್ತೆ.
ಕರೆಕ್ಟ್.
ಸೊ ಕೊನೆಗೂ ಎಲ್ಲರಿಗೂ ಆ, ಒಂದು ಹ್ಯಾಪಿ ಆಗಿ ಕಳಿಸುವಂಥದ್ದು ಸಿನಿಮಾ. ಸೊ ಲಾಸ್ಟ್ ಕೂಡ ಅವ್ರು ಸ್ಯಾಟಿಸ್ಫೈ ಆಗಿರ್ತಾರೆ. ಸೊ ಪ್ಲೀಸ್ ಬಂದು ನೋಡಿ ನಮ್ಮ ಸಿನಿಮಾ ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ನಿಮ್ಮ ಮುಂದೆ ಬರ್ತದೆ.
ನೀವು ಕೊನೆಯದಾಗಿ ಏನು ಹೇಳಿಕೆ ಈ ಸಿನಿಮಾ ಬಿಡುಗಡೆ ಆಗುವ ಹೊತ್ತಿಗೆ?
ಸರ್ ಏನಿಲ್ಲ, ನಿಮ್ಮ ಸಹಕಾರ, ಜನರ ಸಹಕಾರ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸೊ ಎಲ್ಲರೂ ಜುಲೈ ಹತ್ತೊಂಬತ್ತಕ್ಕೆ ಬಂದು ನಮ್ಮ ಸಿನಿಮಾ ನೋಡ್ಬೇಕಾಗಿ ಕೇಳ್ಕೊತೀನಿ ಸರ್.
ಸರ್, ಆಗಲೇ ತಾವು ಹೇಳ್ದಂಗೆ ಇವಾಗ ಎಲ್ಲ ಲ್ಯಾಂಗ್ವೇಜಲ್ಲೂ ಕೂಡ ಕಂಟೆಂಟ್ ಸಿನಿಮಾಗಳಿಗೆ ಸ್ವಲ್ಪ ಮಹತ್ವ ಕೊಡ್ತಾ ಇದ್ದಾರೆ ಸರ್.
ಹೌದು.
ಸೊ ಹಾಗಾಗಿ ಕನ್ನಡದಲ್ಲೂ ಕೂಡ ಅದು ಇದೆ. ಸೊ ಇದು ಕೂಡ ಒಂದು ಕಂಟೆಂಟ್ ಇಟ್ಕೊಂಡು ಜೊತೆಗೆ ಒಳ್ಳೆ ಕಲಾವಿದರನ್ನ ಇಟ್ಕೊಂಡು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಸರ್ ನಿರ್ದೇಶಕರು ಮತ್ತು ಪ್ರೊಡಕ್ಷನ್ ವೈಸ್. ಸೊ ಆಮೇಲೆ ಏನು ಅಂದ್ಕೊಂಡಿದ್ದಾರೆ ಅವರು ಹಾಗೆ ಮಾಡಿದ್ದಾರೆ ಸರ್. ಅಂದ್ಕೊಂಡಂಗೆ ಸಿನಿಮಾ ಬಂದರೆ ತಮಗೆ ಗೊತ್ತಿದ್ದಂಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸರ್.
ಹೌದು,
ಇವಾಗ ಎಲ್ಲ ಕಲಾವಿದರು ಮಾಡಿರೋದು ಮತ್ತು ಕತೆ ಅವ್ರು ಅಂದ್ಕೊಂಡಂಗೆ ಬಂದು ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಸರ್. ಫಸ್ಟು ಟೆಕ್ನಿಷಿಯನ್ಸ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಸಹಜವಾಗಿ ಅದು ಪ್ರೇಕ್ಷಕರಿಗೆ ತಲುಪುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಪ್ರೇಕ್ಷಕರಿಗೆ ಪ್ರೇಕ್ಷಕರ ಮಡಿಲಿಗೆ ಹಾಕ್ತಾ ಇದ್ವಿ, ಈಗ ಅವ್ರು ಬಿಟ್ಟಿದ್ದೆ sir.
So wish all the best.
Sir, thanks.
Thank you so much sir.
ಒಳ್ಳೆಯದಾಗಲಿ.
Yes sir, thank you.
Thank you.